ಸ್ವಾದ ಸರೋವರಕ್ಕೆ ಸ್ವಾಗತ. ಜಯರಾಮ್ ಮತ್ತು ಲತಾ ಮಾಡುವ ನಮಸ್ಕಾರ. ಇವತ್ತು ನಾನು ಒಂದು ಸಾಂಪ್ರದಾಯಿಕವಾದ ಅಡುಗೆ ಮಾಡಿ ತೋರಿಸ್ಬೇಕು ಅಂತ ಇದ್ದೀನಿ. ಟ್ರೆಡಿಷ್ನಲ್ ವೇನಲ್ಲಿ ಹೇಗೆ ಹುಳಿ ಮಾಡೋದು ಅಂತ, ಅಂದರೆ ನಮ್ಮಲ್ಲಿ ನಾವು ಅದಕ್ಕೆ ನಳುಗರಿ ಅಂತ ಕರಿತೀವಿ. ಅದು ಹೇಗೆ ಮಾಡೋದು ಅಂತ ಮೊದಲಿಂದ ತೋರಿಸ್ತೀನಿ. ಅದು ನಾನು ಮೆಂತ್ಯ ಸೊಪ್ಪು ತಗೊಂಡು ಇವತ್ತು ಹುಳಿ ಮಾಡ್ತಾ ಇದ್ದೀನಿ, ನಳುಗರಿ ಮಾಡ್ತಾ ಇದ್ದೀನಿ. ಒಂದು ಕಟ್ಟು ಮೆಂತ್ಯ ಸೊಪ್ಪು ತಗೊಂಡಿದ್ದೆ, ತುಂಬ ಫ್ರೆಶ್ ಆಗಿ ಎಳಸಾಗಿತ್ತು. ಆ ಮೆಂತ್ಯ ಸೊಪ್ಪನ್ನ ಚೆನ್ನಾಗಿ ತೊಳ್ಕೊಂಡು ಕ್ಲೀನಾಗಿ ಕಟ್ ಮಾಡಿಕೊಂಡು ಬೇಯಿಸ್ಕೊಂಡು ಇಟ್ಕೊಂಡ್ಬಿಟ್ಟಿದ್ದೀನಿ. ಆಲ್ರೆಡಿ ಮೆಂತ್ಯ ಸೊಪ್ಪು ಬೆಂದಿದೆ. ಸೊ that ಸ್ವಲ್ಪ ವಿಡಿಯೋ ತುಂಬ ಲಾಂಗ್ ಆಗುತ್ತೆ ಎಲ್ಲ ತೋರಿಸ್ತಾ ಹೋದ್ರಿ ಅಂತ. ನೆಕ್ಸ್ಟು ಬೇಳೆ ಒಂದು ಅರ್ಧ ಪಾವಷ್ಟು ಬೇಳೆ ತೊಗೊಂಡಿದ್ದೀನಿ. ಆ ಬೇಳೆನೂ ಕುಕ್ಕರಲ್ಲಿ ಹಾಕ್ಕೊಂಡು ಬೇಯಿಸ್ಕೊಂಡ್ಬಿಟ್ಟಿದ್ದೀನಿ. ಇದು ಪ್ರೀ ಪ್ರಿಪರೇಷನ್, ಹುಳಿ ಮಾಡೋಕ್ಕೆ ನಳಗರಿ ಮಾಡೋಕ್ಕೆ ಮಾಡಿದ್ದೀನಿ. ಬಾಕಿ ಈಗ ಅದು ಹುರಿಯೋಕೆ ಏನು ಬೇಕಾಗಿದೆ ಅದನ್ನು ಹೇಗೆ ರುಬ್ಬೋದು ಅಂತ ತೋರಿಸ್ಕೊಡ್ತೀನಿ. ಈಗೆಲ್ಲ ಬಾಣಲಿ ಇಟ್ಟಿದ್ದೀನಿ. ಮೆಂತ್ಯ ಸೊಪ್ಪು ಹುಳಿ ಮಾಡೋಕ್ಕೆ ಹುರ್ಕೊಳ್ಳೋ ಪದಾರ್ಥಗಳು ಈಗ ಇಲ್ಲಿ ನಾನು ಒಂದು ಅರ್ಧ ಟೀ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಮತ್ತು ಈಗ 2 ಟೀ ಸ್ಪೂನಷ್ಟು ಕಡಲೆಬೇಳೆ. ಕಡಲೆಬೇಳೆ ಗಮ್ ಅಂತ ಪರಿಮಳ ಬರಬೇಕು, ಅಷ್ಟವರೆಗೂ ಹುರ್ಕೊಳ್ಳೋಣ. ಗಮ್ ಗಮ್ ಅಂತಿದೆ. ಇವಾಗ 4 ಟೀ ಸ್ಪೂನಷ್ಟು ಧನಿಯಾ, ಅಂದರೆ ಕೊತ್ತಂಬರಿ ಬೀಜ. ನಾನು ಟ್ರೆಡಿಷ್ನಲ್ ವೇಯಿಂದ ಮೆಂತ್ಯ ಸೊಪ್ಪು ಹುಳಿ ಮಾಡ್ತಿರೋದ್ರಿಂದ ನಾನು ಟೊಮೆಟೊ ಹಾಕ್ತಾ ಇಲ್ಲ. ಯೂಶಲಿ ಟೊಮೆಟೊ ಹಾಕಿದ್ರೆ ಅದು ಸಾಂಪ್ರದಾಯಿಕವಾದ ಅಡುಗೆ ಅಲ್ಲ ಅಂತಾರೆ, ಅದಕ್ಕೋಸ್ಕರ. ಹಾಗಾಗಿ ಈರುಳ್ಳಿ ಬೆಳ್ಳುಳ್ಳಿ ಅಂತೂ ಹಾಕೋದೇ ಇಲ್ಲ ಬಿಡಿ. 1 ಟೀ ಸ್ಪೂನಷ್ಟು ಉದ್ದಿನಬೇಳೆ. ಧನಿಯಾನು ಹುರಿದಿದ್ದ ಪರಿಮಳ ಚೆನ್ನಾಗಿ ಬರ್ತಾ ಇದೆ. ಮತ್ತು ಮೆಂತ್ಯದ ಸೊಪ್ಪನ್ನು ಅಷ್ಟೇ, ಕೆಲವೊಬ್ರು ಬೇಳೆ ಜೊತೆಗೆ ಹಾಕಿ ಬೇಯಿಸ್ಕೊಂಡ್ಬಿಡ್ತಾರೆ, ಬಟ್ ಅದು ಒಂದೊಂದ್ಸಲ ಕಹಿ ಬಂದ್ಬಿಡುತ್ತೆ. ಹಾಗಾಗಿ ನಾನು ಮೆಂತ್ಯದ ಸೊಪ್ಪು ಸಪ್ರೇಟಾಗಿ ಬೇಯಿಸ್ಕೊಂಡಿದ್ದೀನಿ. ಬೇಯಿಸ್ಕೊಂಡ ನೀರು ಹಾಗೆ ಇಟ್ಕೊಂಡಿದ್ದೀನಿ. ಅದು ಕುದ್ದಾದ್ಮೇಲೆ ಒಂದು ಸ್ವಲ್ಪ ನೀರು ಉಳಿಯುತ್ತಲ್ಲ, ಅದನ್ನು ಹುಳಿ ಮಾಡಬೇಕಾದ್ರೆ ಅದಕ್ಕೆ ಸೇರಿಸ್ಕೊಳ್ಳೋಣ. ಉದ್ದಿನಬೇಳೆ ಪರಿಮಳನೂ ಚೆನ್ನಾಗಿ ಬರ್ತಾ ಇದೆ. ಇವಾಗ ಒಂದು ಅರ್ಧ ಟೀ ಸ್ಪೂನಷ್ಟು ಮೆಂತ್ಯ, ಅರ್ಧ ಟೀ ಸ್ಪೂನಷ್ಟು ಮೆಣಸು, ಒಂದು 8ರಿಂದ 10 ಬ್ಯಾಡಗಿ ಮೆಣಸಿನ್ಕಾಯಿ. ನಾನು ಬ್ಯಾಡಗಿ ಮೆಣಸಿನ್ಕಾಯಿ ಅರ್ಧ ಅರ್ಧ ಪೀಸ್ ಮಾಡಿಟ್ಕೊಂಡಿದ್ದೀನಿ. ಮತ್ತು ಕರ್ಬೇವಿನ ಸೊಪ್ಪು. ಕರ್ಬೇವಿನ ಸೊಪ್ಪು ಇದಕ್ಕೆ ಹಾಕ್ಬಿಟ್ರೆ ಅದನ್ನೆಲ್ಲ ಚೆನ್ನಾಗಿ ರುಬ್ಕೋಬೇಕಾದ್ರೆ ಶರೀರದೊಳಗೆ ಸೇರ್ಕೊಳ್ಳುತ್ತೆ. ಇಲ್ಲಾಂದರೆ ಹುಳಿಗೆ ಹಾಕಿದಾಗ ಎಷ್ಟೋ ಜನ ತೆಗೆದಿಟ್ಬಿಡ್ತಾರೆ. ಹಾಗಾಗಿ ಹುಳಿಗೂ ಹಾಕೋಣ, ರುಬ್ಬೋವಾಗೂ ಹಾಕೊಂಡ್ಬಿಡೋಣ. ಎಲ್ಲ ಘಮ ಘಮ ಅಂತಿದೆ. ಈ ಸಮಯದಲ್ಲಿ ನಾನು ಸ್ವಲ್ಪ ಗ್ಯಾಸ್ ಆಫ್ ಮಾಡಿಬಿಟ್ಟು ತೆಂಗಿನ ತುರಿ ಒಂದು ಸ್ವಲ್ಪ ಇದೆ, ಸಣ್ಣಕ್ಕೆ ತುರಿದಿಟ್ಕೊಂಡಿದ್ದೀನಿ. ಆ ತೆಂಗಿನ ತುರಿ ಒಂದು ಸ್ವಲ್ಪ ಹಾಕ್ಬಿಡ್ತೀನಿ. ಹಾಕ್ಬಿಟ್ಟು ಈ ಮಿಶ್ರಣ ಪೂರ್ತಿ ತಣ್ಣಗಾಗಬೇಕು. ಆರಿದ್ಮೇಲೆ ಮಿಕ್ಸರಲ್ಲಿ ರುಬ್ಕೋತೀನಿ. ಸ್ವಲ್ಪ ನೀರು ಹಾಕ್ಕೊಂಡು ಪೇಸ್ಟ್ ಥರ ಮಾಡ್ಕೋತೀನಿ. ಬಟ್ ಪೇಸ್ಟ್ ಮಾಡ್ತಾರ ಮಾಡಿಕೊಂಡ್ರು ಕೂಡ ಅದು ತರ್ತರಿಯಾಗಿ ಮಾಡ್ಕೋತೀನಿ, ತುಂಬ ಗಟ್ಟಿಯಾಗಿ ನೀರು ನೀರಾಗಿ ಮಾಡ್ಕೊಳ್ಳಲ್ಲ. ಮಿಶ್ರಣ ಪೂರ್ತಿ ತಣ್ಣಗಾಗಿದೆ. ಜಾರಿಗೆಲ್ಲ ಹಾಕ್ಕೊಂಡಿದ್ದೀನಿ. ಜಾರಿಗೆ ಹಾಕ್ಕೊಂಡು ಫಸ್ಟ್ ಒಂದು ಸ್ವಲ್ಪ ಹಾಗೆ ತರ್ತರಿಯಾಗಿ ರುಬ್ಕೋತೀನಿ. ಆಮೇಲೆ ಒಂಚೂರು ನೀರು ಹಾಕ್ಕೊಂಡು ರುಬ್ಕೋತೀನಿ. ಈ ಕಡೆ ಆ ಬೇಳೆ ಏನು ಬೇಯಿಸ್ಕೊಂಡಿದ್ನಲ್ಲ ಅದು ಈ ಪಾತ್ರೆಗೆ ಹಾಕಿದ್ದೀನಿ. ಆಮೇಲೆ ಈ ಮೆಂತ್ಯ ಸೊಪ್ಪು ಏನು ಬೇಯಿಸ್ಕೊಂಡಿದ್ದೀನಲ್ಲ ಅದನ್ನು ಇದಕ್ಕೆ ಈಗ ಸೇರಿಸ್ಬಿಡೋಣ. ಮೆಂತ್ಯ ಸೊಪ್ಪು ಬೇಯಿಸುವಾಗ ಅದರದ್ದು ಒಂದು ಸ್ವಲ್ಪ ನೀರಿರುತ್ತೆ, ಆ ನೀರು ಬಿಸಾಕ್ಬೇಡಿ, ಅದನ್ನು ಸೇರಿಸಿ ಕುದಿಸ್ಕೊಂಡ್ಬಿಡೋಣ. ನಾವು ರುಬ್ಬೋದೊಳಗೆ ಇದೊಂದು ಸ್ವಲ್ಪ ಕುದ್ಬಿಟ್ರೆ ನಮಗೆ ಕೆಲಸ ಸ್ವಲ್ಪ ಬೇಗ ಆಗುತ್ತೆ, ಕಾಯೋದು ಬೇಕಾಗಿಲ್ಲ. ಮಿಶ್ರಣ ಪೂರ್ತಿ ತಣ್ಣಗಾದ ಮೇಲೆ ರುಬ್ಕೊಂಡಿದ್ದೀನಿ ನೋಡಿ. ರುಬ್ಕೊಂಡಿದ್ದು ಹೀಗೆ ಗಟ್ಟಿಯಾಗಿ ಪೇಸ್ಟ್ ಥರ ಆಗಿದೆ. ಪೂರ್ತಿ ನೀರಾಗೂ ಇಲ್ಲ, ಪೂರ್ತಿ ಗಟ್ಟಿಯಾಗೂ ಇಲ್ಲ, ಹಾಗಿದೆ. ಈಗ ಇದನ್ನು ಆ ಮೆಂತ್ಯ ಸೊಪ್ಪು ಹುಳಿಗಿದೆಯಲ್ಲ ಅದ್ರ ಜೊತೆಗೆ ಹಾಕಿ ಮಿಕ್ಸ್ ಮಾಡಿಬಿಡೋಣ. ಬೇಳೆ ಮೆಂತ್ಯ ಸೊಪ್ಪು ಚೆನ್ನಾಗಿ ಕುದೀತಾ ಇದೆ. ಈ ಕಡೆ ಆ ಮಿಶ್ರಣನ ಚೆನ್ನಾಗಿ ಪೇಸ್ಟ್ ಥರ ಮಾಡ್ಕೊಂಡು ಬಂದಿದ್ದೇನೆ. ಇವಾಗ ನಾನು ಇದನ್ನು ಇವಾಗ ಇದು ಕುದೀತಿರ್ಬೇಕಾದ್ರೆ ಇದಕ್ಕೆ ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು ಮತ್ತು ಬೆಲ್ಲ ಇಟ್ಕೊಂಡಿದ್ದೀನಿ. ಒಂದು ದೊಡ್ಡ ನೆಲ್ಲಿಕಾಯಿ ಸೈಜ್ ಗಾತ್ರದಷ್ಟು ಬೆಲ್ಲ ಹಾಕ್ತಾಯಿದ್ದೀನಿ. ಮತ್ತು ಒಂದು ನಿಂಬೆಹಣ್ಣು ಸೈಜಿನಷ್ಟು ಹುಣಸೆ ಹಣ್ಣು ನೆನೆಸ್ಕೊಂಡು ಅದರ ರಸ ಚೆನ್ನಾಗಿ ತೆಗೆದಿಟ್ಟಿದ್ದೀನಿ, ಅದನ್ನು ಹಾಕ್ತಾಯಿದ್ದೀನಿ. ಇದೆಲ್ಲ ಚೆನ್ನಾಗಿ ಕುದಿಲಿ. ಕುದ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ, ಕಲ್ಲುಪ್ಪು ಹಾಕೋತಾ ಇದ್ದೀನಿ.
Rock salt.
ಹಾಂ, ಮತ್ತು ಈ ರುಬ್ಬಿಡೋ ಮಿಶ್ರಣನ ಇವಾಗ ಇದಕ್ಕೆ ಸೇರಿಸ್ಕೊಂಡ್ಬಿಡೋಣ. ನಿಧಾನಕ್ಕೆ ಸೇರಿಸಿ ಮತ್ತೆ ಕುದಿಸೋಣಂತೆ. ಮಿಕ್ಸರ್ ಜಾರಿಗೆ ಒಂಚೂರು ನೀರು ಹಾಕ್ಕೊಂಡು ಇದರಲ್ಲಿರೋದನ್ನು ತೆಗೆದು ಒಟ್ಟಿಗೆ ಮಿಕ್ಸ್ ಮಾಡ್ಕೊಂಬಿಡೋಣ. ಮಿಕ್ಸರ್ಗೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ಎಲ್ಲ ಸೇರಿಸ್ಕೊಂಡ್ಬಿಡ್ತಾ ಇದ್ದೀನಿ.
ಇವಾಗ ಇನ್ನೇನು ಕುದಿ ಬರ್ತಾ ಇದೆ. ಈ ಕಡೆ ಇದು ಕುದಿಯೋಕೆ ಆಗ್ತಿರೋ ಹಾಗೆ ಆ ಕಡೆ ಇದಕ್ಕೆ ಒಂದು ಒಗ್ಗರಣೆ, ಬರೀ ಎಣ್ಣೆ ಒಂಚೂರು ಸಾಸಿವೆ ಹಾಕಿ ಒಗ್ಗರಣೆ ರೆಡಿ ಮಾಡ್ಕೊಂಡ್ಬಿಡೋಣ. ಅದಕ್ಕೂ ಮೊದಲು ಒಗ್ಗರಣೆ ಹಾಕೋಕ್ಕೂ ಮೊದಲು ಒಂದು ಸ್ವಲ್ಪ ಇಂಗು ಹಾಕಿ ಕುದಿಸ್ಬಿಡೋಣ. ನಾನು ಪುಡಿ ಇಂಗನ್ನೇ ಇಟ್ಕೊಂಡಿದ್ದೀನಿ. ನಿಮಗೆ S, ing is king.
Ing is king.
ನಿಮಗೆ ಹಿಂಗೆ ಹೇಗೆ ಸ್ವೀಕರಿಸೋ ರೂಢಿ ಇದೆಯೋ ಅದರಂತೆ ಹೆಚ್ಚಿಗೆ ಬೇಕಾದವರು ಹೆಚ್ಚಿಗೆ ಹಾಕೋಬೋದು, ಕಡಿಮೆ ಬೇಕಾದವರು ಕಡಿಮೆ ಹಾಕ್ಕೊಳ್ಳಿ. ನಾವು ಒಂದು ಸ್ವಲ್ಪ ಹೆಚ್ಚಿಗೆನೇ ಸೇವಿಸೋದು. ಇಂಗು ವಾಸನೆ ಅಂದರೆ ನಮ್ಮೆಲ್ರಿಗೂ ಬಹಳ ಇಷ್ಟ. ನಾನು ಒಂದು ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ. ನೋಡಿ, ಚೆನ್ನಾಗಿ ಕುದೀತಾ ಇದೆ. ಇವಾಗ ಸ್ವಲ್ಪ ಸಿಮ್ ಮಾಡಿಬಿಡ್ತೀನಿ, ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳೋಣ.
ಬೆಲ್ಲದ ಕ್ವಾಂಟಿಟಿನೂ ನಿಮಗೆ ಜಾಸ್ತಿ ಇದ್ದರೆ ನೀವು ಕಮ್ಮಿ ಮಾಡ್ಕೋಬೋದು.
ಹೌದು, ಚೆನ್ನಾಗಿ ಹುಳಿ ಕುದೀತಾ ಇದೆ. ಕುದೀತಿರೋ ಹುಳಿಗೆ ಇದು ಒಗ್ಗರಣೆ ಹಾಕ್ತಾ ಇದ್ದೀನಿ ಇವಾಗ. ಸೊ ನಮ್ಮ ಮೆಂತ್ಯದ ಹುಳಿ ರೆಡಿ ಆಯಿತು. ನಮ್ಮ ಮೆಂತ್ಯ ಸೊಪ್ಪಿನ ಸಾಂಪ್ರದಾಯಿಕವಾಗಿ ಮಾಡಿರುವ ಹುಳಿ ರೆಡಿ ಆಯಿತು. ಈಗ ಗ್ಯಾಸ್ ಆಫ್ ಮಾಡಿಬಿಡ್ತಾ ಇದ್ದೀನಿ. ಸುಲಭವಾಗಿ ಮಾಡ್ಕೋಬೋದು. ಮೆಂತ್ಯ ಸೊಪ್ಪು ಬಹಳ ಶರೀರಕ್ಕೆ ಒಳ್ಳೆಯದು, ಮತ್ತು ಮಾಡೋದು ಏನೂ ಕಷ್ಟ ಏನಿಲ್ಲ. ಈ ರುಬ್ಬಿಟ್ಕೊಂಡ್ಬಿಟ್ರೆ ನೀವು ಡ್ರೈ ಪೌಡ್ರ್ ಆದರೂ ಸರಿ, ಅದನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾವು ಲಿಂಕ್ ಶೇರ್ ಮಾಡ್ತೀವಿ. ಸಾಂಬಾರ್ ಪೌಡ್ರ್ ಅಂತ ಮಾಡಿದ್ದೀವಿ, ಆ ಡ್ರೈ ಪುಡಿನೂ ಮಾಡಿಟ್ಕೋಬೋದು. ಇಲ್ಲಾಂದರೆ ನೀವು ಬೇಕಾದರೆ ಹೀಗೂ ರುಬ್ಕೊಂಡು ಮಾಡ್ಕೋಬೋದು. ಹೀಗೆ ರುಬ್ಕೊಂಡು ಮಾಡಿಕೊಂಡ್ರೆ ನಿಮಗೊಂದು ಸ್ವಲ್ಪ ಕನ್ಸಿಸ್ಟೆನ್ಸಿ ಜಾಸ್ತಿ ಬರುತ್ತೆ, ಸ್ವಲ್ಪ ಗಟ್ಟಿ ಬರುತ್ತೆ, ಮತ್ತು ಇದು ಸ್ವಲ್ಪ ಟೇಸ್ಟು ಡಿಫ್ರೆಂಟ್ ಆಗಿರುತ್ತೆ ಅದಕ್ಕಿಂತ. ಅದು ಚೆನ್ನಾಗಿರುತ್ತೆ, ಇದು ಚೆನ್ನಾಗಿರುತ್ತೆ. ಓಕೆ, ಇಷ್ಟು ಹೇಳಿ ನಮ್ಮ ಸ್ವಾದ ಸರೋವರಕ್ಕೆ ಯಾರ್ಯಾರು ಹೊಸದಾಗಿ ನೋಡ್ತಾ ಇದ್ದೀರೋ ಎಲ್ಲರೂ ದಯವಿಟ್ಟು ಶೇರು, ಲೈಕು, ಸಬ್ಸ್ಕ್ರೈಬ್ ಮಾಡಿ, ಮತ್ತು ಬೆಲ್ ನೋಟಿಫಿಕೇಷನ್ನ ಪ್ರೆಸ್ ಮಾಡಿ. ಮಾಡಿದ್ರೆ ನಾವು ಮಾಡೋ ಎಲ್ಲ ಹೊಸ ರುಚಿಗಳು ನಿಮಗೆ ಬರುತ್ತೆ. ನಾವು ಅಯ್ಯಂಗಾರ್ ಫುಡ್ಸ್ನವರೇ. ಅಯ್ಯಂಗಾರ್ ಫುಡ್ಸ್ ಅವರು ಈಗ ಹೆಸರು ಸ್ವಾದ ಸರೋವರ ಅಂತ ಮಾಡಿ ಸ್ವಲ್ಪ ದಿನ ಆಯಿತು. ಹಾಗಾಗಿ ಅಯ್ಯಂಗಾರ್ ಫುಡ್ಸ್ ಅವರು ಯಾವಾಗೂ ಸಪೋರ್ಟ್ ಮಾಡ್ತಾ ಇದ್ದೀರಾ, ಅದೇ ರೀತಿ ಕಂಟಿನ್ಯೂಸ್ ಆಗಿ ಸಪೋರ್ಟ್ ಮಾಡಿ. ಇಷ್ಟು ಹೇಳಿ ನಾವು ನಮ್ಮ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಮುಂದಿನ ವಿಡಿಯೋನಲ್ಲಿ ಸಿಗೋಣ. ಅಷ್ಟವರೆಗೂ ಧನ್ಯವಾದಗಳು. ನಮ್ಮ ಮಧ್ಯಾಹ್ನದ ಊಟ ರೆಡಿಯಾಗಿದೆ. ಮೆಂತ್ಯದ ಹುಳಿ ಮಾಡಿದ್ನಲ್ಲ, ಮೆಂತ್ಯದ ಸೊಪ್ಪಿನ ಹುಳಿ, ಅದಕ್ಕೆ ತಟ್ಟೆಗೆ ಈಗ ಒಂದು ಸ್ವಲ್ಪ ಅನ್ನ, ಅನ್ನದ ಮೇಲೆ
ನಂದಿನಿ ತುಪ್ಪ.
ನಂದಿನಿ ತುಪ್ಪ ಒಂದು ಸ್ಪೂನಷ್ಟು. ಇಲ್ಲಿ ಮೆಂತ್ಯದ ಹುಳಿ ಇಟ್ಕೊಂಡಿದ್ದೀನಿ, ಮೊಸರು ಇಟ್ಕೊಂಡಿದ್ದೀನಿ. ಇಲ್ಲಿ ಸೌತೆಕಾಯಿ ಮತ್ತು ಹೆಸರು ಕಾಳು ಮೊಳಕೆ ಬಂದಿರೋದು, ಕೋಸಂಬರಿ, 2 ಅರಳು ಸಂಡಿಗೆ, 2 ಉಪ್ಪು ಮೆಣಸಿನ್ಕಾಯಿ ಇಟ್ಕೊಂಡಿದ್ದೀನಿ. ಇದಕ್ಕಿಂತ ಇನ್ನೇನು ಹೆಚ್ಚಿಗೆ ಬೇಕು?
ಈಗ ಒಂದು ಸ್ವಲ್ಪ ಹುಳಿ ಇದ್ರ ಮೇಲೆ. ಆಹಾ, ಬಾಯಿ ನೀರು ಊರ್ತಾ ಇದೆ. ನಿಮ್ಮೆಲ್ರಿಗೂ ಒಂದು ಮಾತು ಗೊತ್ತಿದೆಯೋ ಇಲ್ವೋ, ಕೋಸಂಬರಿಗೆ ನಾನು ಸೌತೆಕಾಯಿ ಹಚ್ಕೊಂಡಿದ್ದೀನಲ್ಲ, ಸೌತೆಕಾಯಿ ಜೊತೆಗೆ ಉಪ್ಪು ಹಾಕಿದ್ರೆ ನೀರು ಬಂದ್ಬಿಡುತ್ತೆ. ಸೊ ಯಂಗ್ಸ್ಟರ್ಸ್ ಯಾರು ಹೊಸಬರಿದ್ದಾರೆ, ಈಗ ತಾನು ಸಂಸಾರ ಶುರು ಮಾಡ್ದಿರೋ ಅವ್ರಿಗೊಂದು ಟಿಪ್ಪು, ಈ ಕೋಸಂಬರಿ ಸೌತೆಕಾಯಿ ಕೋಸಂಬರಿ ಮಾಡಬೇಕಾದ್ರೆ ಉಪ್ಪು ಹಾಕಬೇಕಾದ್ರೆ ಅದಕ್ಕೊಂಚೂರು ಚಿಟಕಿ, ಒಂದು ಅರ್ಧ ಡ್ರಾಪೋ ಅಥವಾ ಒಂದು ಡ್ರಾಪ್ ಅಷ್ಟು ತುಪ್ಪ ಹಾಕ್ಬಿಡಿ. ತುಪ್ಪ ಹಾಕ್ಬಿಟ್ರೆ ನಿಮಗೆ ನೀರು ಬರೋದಿಲ್ಲ, ನೀರು ಬರೋಲ್ಲ. ನೀವು ಡಬ್ಬಿ ಗಿಬ್ಬಿಗೆ ತೊಗೊಂಡು ಹೋಗ್ಬೇಕಾದ್ರೆ ಅದಕ್ಕೊಂಚೂರು ತುಪ್ಪ ಮತ್ತು ಉಪ್ಪು ಹಾಕ್ಕೊಂಡು ಹೋದರೆ ನಿಮಗೆ ಕೋಸಂಬರಿ ನೀರು ಬರಲ್ಲ. ನೋಡಿ, ಇದು ನಮ್ಮ ಮಧ್ಯಾಹ್ನದ ಊಟ. ಸಾಲ್ದಾ? ಬೇಕಾದಷ್ಟಾಯ್ತಲ್ವಾ? ಪೌಷ್ಟಿಕ ಆಹಾರ. ನೀವು ಹೀಗೆ ಮಾಡಿಕೊಂಡು ಇದನ್ನು ಚೆನ್ನಾಗಿ ಮನೆಯಲ್ಲಿ ಸವಿರಿಪ್ಪ ಎಲ್ಲರೂ. Okay, thank you.